टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಂಜನೇಯ ದೇಗುಲದ ಜಾಗದ ವಿಚಾರಕ್ಕೆ ಮಾರಾಮಾರಿ ನಡೆದಿರುವಂತಹ ಘಟನೆ Hassan ದಲ್ಲಿ ನಡೆದಿದೆ. ಆಂಜನೇಯನ ದೇಗುಲದ ಜಾಗದ ವಿಚಾರವಾಗಿ ನಡೆದಿರುವಂತಹ ಮಾರಾಮಾರಿ ಇದು. ದೇಗುಲಕ್ಕೆ ಸೇರಿದಂತ ಜಾಗ ಅಕ್ರಮ ಈ ಖಾತೆಯನ್ನ ಮಾಡಿಸಿದ್ದಾರೆ ಆರೋಪ. ಅರಕಲಗೂಡು ತಾಲೂಕಿನ ಶಣವಿನಕುಪ್ಪೆ ಗ್ರಾಮದಲ್ಲಿ ಗಲಾಟೆ ನಡೆದಿದೆ. Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ಶಣವಿನಕುಪ್ಪೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಹಾಲು ಉತ್ಪಾದಕರ ಸಂಘದ ಕಟ್ಟಡಕ್ಕೆ ಈ ಖಾತೆ ಮಾಡಿರುವಂತಹ ಆರೋಪ. ಪಿಡಿಒ ಅಕ್ರಮವಾಗಿ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ತಾತ್ಕಾಲಿಕ ಶೆಡ್ ಅನ್ನ ಕಿತ್ತೆಸೆಯುವುದಕ್ಕೆ ಒಂದು ಗುಂಪು ಮುಂದಾಗಿತ್ತು. ಇದೇ ಸಂದರ್ಭದಲ್ಲಿ ವಿರೋಧ ವ್ಯಕ್ತಪಡಿಸಿತ್ತು ಮತ್ತೊಂದು ಗುಂಪು. ಇನ್ನು ಅಧಿಕಾರಿಗಳು, ಪೊಲೀಸರು ಎಲ್ಲ ಸ್ಥಳದಲ್ಲೇ ಇದ್ರು. ಇದೆಲ್ಲದರ ನಡುವೆ ಇಲ್ಲಿ ಒಂದು ದೊಡ್ಡ ಗಲಾಟೆಯಲ್ಲಿ ನಡೆದು ಹೋಗಿದೆ, ಮಾರಾಮಾರಿ ನಡೆದಿದೆ. ಆಂಜನೇಯನ ದೇಗುಲದ ಜಾಗದ ವಿಚಾರವಾಗಿ ಇಲ್ಲಿ ದೊಡ್ಡ ಮಾರಾಮಾರಿ ನಡೆದಿರುವಂತಹ ದೃಶ್ಯಾವಳಿಗಳನ್ನ ಏನು ಗಮನಿಸ್ತಾ ಇದ್ದೀರಿ. ದೇಗುಲದ ಜಾಗಕ್ಕೆ ಆದ್ರೆ ದೇಗುಲಕ್ಕೆ ಸೇರಿದಂತಹ ಜಾಗ ಅಕ್ರಮವಾಗಿ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಎನ್ನುವಂತಹ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಅರಕಲಗೂಡು ತಾಲೂಕಿನ ಶಣವಿನಕುಪ್ಪೆ ಗ್ರಾಮದಲ್ಲಿ ಗಲಾಟೆ ನಡೆದಿದ್ದು ಸ್ಥಳದಲ್ಲಿ ಸದ್ಯಕ್ಕೆ ಉದ್ವಿಗ್ನ ಪರಿಸ್ಥಿತಿ ಕೂಡ ಇದೆ. ಇನ್ನು ಪರಿಸ್ಥಿತಿನ ಹತೋಟಿಗೆ ತೆಗೆದುಕೊಳ್ಳುವಂತಹ ಕೆಲಸಗಳೆಲ್ಲವೂ ಕೂಡ ಅಲ್ಲಿ ಆಗಿದೆ. ಹಾಲು ಉತ್ಪಾದಕರ ಸಂಘದ ಕಟ್ಟಡಕ್ಕೆ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಎನ್ನುವಂಥ ಆರೋಪ ಅಲ್ಲಿ ಬಹುದೊಡ್ಡದಾಗಿ ಸದ್ದು ಮಾಡಿತು. ಇನ್ನು ಪಿಡಿಒ ಅಕ್ರಮವಾಗಿ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ತಾತ್ಕಾಲಿಕ ಶೆಡ್ಡನ್ನ ಹಾಕಲಾಗಿತ್ತು. ಆ ಶೆಡ್ಡನ್ನ ಕಿತ್ತೆಸೆಯುವುದಕ್ಕೆ ಒಂದು ಗುಂಪು ಮುಂದಾಯಿತು. ಈ ನಡುವೆ ಗಲಾಟೆ ಸಂಭವಿಸಿದೆ.